Hi friends, welcome to my YouTube channel. ಇದು ನನ್ನ ಶನಿವಾರದ ವ್ಲಾಗ್ ಆಗಿರುತ್ತೆ. ನಾನು, ನನ್ನ ಮಗಳು, ನನ್ನ ಮಗ ಎಲ್ಲ ಕೊಳ್ಳೇಗಾಲಕ್ಕೆ ಹೊರಟಿದ್ವಿ. ಯಾಕಂದರೆ ಅಲ್ಲಿ ಷಷ್ಠಿ ಹಬ್ಬ ಇದ್ದಿದ್ದರಿಂದ ಅಲ್ಲಿ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದಲ್ಲಿ ತುಂಬ ಗ್ರ್ಯಾಂಡಾಗಿ ಉತ್ಸವ ನಡೆಯುತ್ತೆ. ಸೊ ಅದಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ದಾರಿ ಮಧ್ಯದಲ್ಲಿ ಹೀಗೆ ಯಳಂದೂರಲ್ಲಿ ಬಸ್ಸೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ರು, ಸಿ ಎಮ್ ಬರ್ತಾರೆ ಅನ್ನೋ ಕಾರಣಕ್ಕೆ. ಸೊ ಹಾಗೆ ಎಲ್ಲರೂ ಕೊಳ್ಳೇಗಾಲಕ್ಕೆ ಹೋಗಿ ನಮ್ಮ ಅತ್ತೆ ಮನೆಯಿಂದ ರೆಡಿಯಾಗಿ, ನಾನು, ನನ್ನ ತಂಗಿ, ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಎಲ್ಲರೂ ಸಹ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನೋಡಿ, ಹಾಗೆ ಇದು ಹತ್ರನೇ ಇರೋದ್ರಿಂದ ನಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ, ದಾರಿಯಲ್ಲಿ ದಾರಿಗೆ ಉದ್ದಕ್ಕೂ ಸಹ ಎಷ್ಟೊಂದು ಅಂಗಡಿಗಳನ್ನು ಹಾಕಿದ್ರು. ಎಲ್ಲ ಥರ ವೆರೈಟೀಸ್ ತಿಂಡಿಗಳು ಅಂತಲೇ ಹೇಳ್ಬೋದು. ಹಾಗೆ ಮಕ್ಳಿಗೆ ಬೇಕಾದಂತಹ ಆಟ ಸಾಮಾನುಗಳು ಕೇಳೋ ಹಾಗೆ ಇಲ್ಲ, ತುಂಬ ಇತ್ತು ಅಂಗಡಿಗಳೆಲ್ಲ. ಹಾಗೆ ನೋಡ್ಕೊಂಡು ಮುಂದೆ ಹೋಗ್ತಾ ಇದ್ವಿ. ನನ್ನ ಮಗಳು ಮಧ್ಯ ಮಧ್ಯ ಅದು ತೊಗೊಡು ಇದು ತೊಗೊಡು ಅಂತ ಹಠ ಮಾಡ್ತಾಯಿದ್ಲು. ನೋಡಿ, ಹಾಗೆ ನಮ್ಮ ಅಮ್ಮನ ಜೊತೆ ಹೋಗ್ತಾ ಇದ್ದಾಳೆ. ನೋಡಿ, ಇದೇ ದೇವಸ್ಥಾನ. ಆ್ಯಕ್ಚುಲಿ ರಶ್ ಎಲ್ಲ ತುಂಬ ಇತ್ತು, ಜನ ತುಂಬ ಸೇರಿದರು. ನಾವು ದರ್ಶನ ಆಗಲ್ಲ ಅಂತಲೇ ಹೋಗ್ತಾ ಇದ್ವಿ. ಹೋದ ವರ್ಷವೂ ಸಹ ಬಂದಿದ್ವಿ, ಆದರೆ ದರ್ಶನ ಆಗಲಿಲ್ಲ. ಇಷ್ಟು ರಶಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹಾಗೆ ಆಚೆ ಕಡೆ ಕೈ ಮುಕ್ಕೊಂಡು ಹೊರಟ್ಬಿಟ್ಟಿದ್ವಿ. ಆದರೆ ಈ ವರ್ಷ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ, ಈಗಲೂ ಸಹ ರಶ್ಶು ತುಂಬ ಇದೆ. ನೋಡಿ, ಇದೇ ದೇವಸ್ಥಾನ, ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಅಂತ. ತುಂಬ ರಶ್ ಇದ್ದಿದ್ದ ಕಾರಣ ಲೈನ್ ಅಂತೂ ತುಂಬ ಉದ್ದ ಇತ್ತು. ಹೇಳಬೇಕು ಅಂದರೆ ದೇವಸ್ಥಾನದಿಂದ ಒಂದು ಪ್ರದಕ್ಷಿಣೆ ಹಾಕೋ ಬರಂಗಿತ್ತು. ನೋಡಿ, ನಾವು ನೋಡ್ತಾ ಇದ್ವಿ ಎಲ್ಲಿಂದ ಲೈನ್ ಇದೆ ಅಂತ. ಇದು ಉತ್ಸವ ಮೂರ್ತಿ. ಉತ್ಸವ ಮೂರ್ತಿನ ಮೆರವಣಿಗೆ ಮಾಡಿ ಈ ರೀತಿ ನೋಡಿ ಎಷ್ಟು ನೀ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಹಾಗೆ ಮಂಗಳಾರತಿ ತಗೊಂಡು ವಾಪಸ್ ಬರ್ತಾ ಇದ್ವಿ. ಅಷ್ಟರಲ್ಲಿ ನನ್ನ ಮಗಳು ನನಗೆ ಬಲೂನ್ ಬೇಕು, ಅದು ಬೇಕು, ಇದು ಬೇಕು ಅಂದ್ಕೊಂಡು ಈ ರೀತಿ ಹಠ ಹಠ ಮಾಡ್ಕೊಂಡು ನಿಂತ್ಕೊಂಡ್ರು. ಇಬ್ರಿಗೂ ಅವ್ರು ಕೇಳಿದ್ದನ್ನ ತಗೊಟ್ಬಿಟ್ಟು ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಆಗಲ್ಲ ಅಂತಲೇ ಆ್ಯಕ್ಚುಲಿ ವಾಪಸ್ ಹೋಗ್ತಾ ಇದ್ದೀವಿ. ನೋಡೋಣ ಲೈನ್ ಎಲ್ಲಿಂದ ಸ್ಟಾರ್ಟ್ ಆಗಿರುತ್ತೆ ನೋಡ್ಕೊಂಡು ಹೋಗಿ ಬರೋಣ ಅಂತ ಹಾಗೆ ಹಿಂದೆ ಹೋಗ್ತಾ ಇದ್ವಿ ಮತ್ತೆ. ನೋಡಿ, ಲೈನ್ ಇಲ್ಲಿಂದ ಸ್ಟಾರ್ಟ್ ಆಗಿತ್ತು. ಫುಡ್ ಸ್ಟಾಲ್ಗಳಂತೂ ಕೇಳೋ ಹಾಗೆ ಇಲ್ಲ. ಚಾಟ್ಸ್ ಅಂಗಡಿ ಇರ್ಬೋದು, ಬಜ್ಜಿ ಬೋಂಡ ಅಂಗಡಿ ಇರ್ಬೋದು, ತುಂಬ ಹಾಕಿದ್ರು ಇಲ್ಲಿ. ಇಲ್ಲಿ ಸುತ್ತಮುತ್ತ ಮನೆಗಳಿರ್ತಾರಲ್ಲ, ಆ ಮನೆಯವರೇ ಅಂಗಡಿ ಮಾಡಿಕೊಂಡು ಈ ರೀತಿ ಉತ್ಸವ ಆದಾಗ ಅಂಗಡಿಗಳನ್ನು ಇಡ್ತಾರೆ ಮನೆ ಮುಂದೆನೆ. ನೋಡಿ, ಎಲ್ಲ ಲೈನಲ್ಲಿ ನಿಂತಿದ್ದೀವಿ, ನಾವೇ ಎಂಡಲ್ಲಿರೋದು. ನಮ್ಮ ಹಿಂದೆ ನೋಡಿ ಇನ್ನೊಂದೊಂದಷ್ಟು ಜನ ಬಂದು ಸೇರಿದ್ರು. ಹಾಗೆ ಮೂವ್ ಆಗ್ತಾ ಇದ್ದರು ಎಲ್ಲರೂ. ಎಷ್ಟು ಬೇಗನೆ ದೇವಸ್ಥಾನ ತಲುಪಿದ್ವಿ ಅಂತ ಹೇಳ್ಬೋದು. ಅಷ್ಟೊಂದು ಲೇಟ್ ಏನಾಗಲಿಲ್ಲ.
ನೋಡಿ, ಬಂದೇ ಬಿಟ್ವಿ ದೇವಸ್ಥಾನದ ಮುಂದೆ. ಈ ದೇವಸ್ಥಾನದ ಪ್ರತೀತಿ ಏನಪ್ಪ ಅಂದರೆ, ಷಷ್ಠಿ ಹಬ್ಬ ಆದ ದಿನ ಇಲ್ಲಿ ತುಂಬ ಚೆನ್ನಾಗಿ ಉತ್ಸವ ಮಾಡ್ತಾರೆ. ಉತ್ಸವ ಮೂರ್ತಿನ ಮೆರವಣಿಗೆ ಮಾಡ್ತಾರೆ. ಹಾಗೆ ಇಲ್ಲಿ ಷಷ್ಠಿ ಹಬ್ಬ ಆಗಿದ್ದ ಮೂರು ದಿನಕ್ಕೆ ಹಾಲರ್ವೆ ಅಂತ ಮಾಡ್ತಾರೆ. ಅಂದರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ತುಂಬ ಗ್ರ್ಯಾಂಡಾಗಿ ರೆಡಿಯಾಗಿ, ಮುದ್ದು ಮುದ್ದಾಗಿ ರೆಡಿಯಾಗಿ ಮಕ್ಕಳೆಲ್ಲ ತಲೆ ಮೇಲೆ ಚೊಂಬಲ್ಲಿ ಹಾಲನ್ನು ಹೊತ್ಕೊಂಡು ಹೋಗಿ ದೇವರಿಗೆ ಅಭಿಷೇಕವನ್ನು ಮಾಡೋದು ಇಲ್ಲಿನ ಪ್ರತೀತಿ. ನನ್ನ ಮಗಳಿಗೂ ಸಹ ಮಾಡಿಸಿದ್ದೀನಿ ನಾನು, ಬಟ್ ಈ ವರ್ಷ ಆಗಲ್ಲ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇಲ್ಲಿ ಎಷ್ಟೊಂದು ಜನ ಸೇರ್ತಾರೆ ಅಂದರೆ ಫ್ರೆಂಡ್ಸ್, ಆ ವಿಡಿಯೋನೂ ಸಹ ನಾನು ಹಾಕ್ತೀನಿ. ತುಂಬ ಚೆನ್ನಾಗಿ ನಡೆಯುತ್ತೆ ಹಾಲರ್ವೆ ಅಂತ. ಆ ದೇವರನ್ನು ಸಹ ಮೆರವಣಿಗೆ ಮಾಡಿಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಹಾಲನ್ನು ತೊಗೊಂಡೋಗಿ ದೇವರಿಗೆ ಅಭಿಷೇಕ ಮಾಡಬೇಕು. ಇದೇನೇ ಹಾಲರ್ವೆ. ನೋಡಿ ಲೈನ್ ಎಷ್ಟಿದೆ ಅಂತ. ಹೆಂಗೋ ಒಟ್ಟಿನಲ್ಲಿ ಲೈನ್ ದಾಟ್ಕೊಂಡು ದೇವಸ್ಥಾನದೊಳಗಡೆ ಬಂದ್ವಿ. ಹೋದ ವರ್ಷ ಹಾಗೇ ಇರಲಿಲ್ಲ ಫ್ರೆಂಡ್ಸ್ ದರ್ಶನ ಮಾಡೋದಕ್ಕೆ. ಸೊ ನಾನು ಇಲ್ಲಿಗೆ ಬರೋದು ತುಂಬ ಅಪರೂಪ ದೇವಸ್ಥಾನಕ್ಕೆ. ಈ ಥರ ದೇವಸ್ಥಾನ ಹಬ್ಬ ಆದಾಗ ಮಾತ್ರ ಈ ರೀತಿ ಬರ್ತೀವಿ ವರ್ಷ ವರ್ಷ. ನೋಡಿ ಇಲ್ಲಿ ಸುಬ್ರಹ್ಮಣ್ಯೇಶ್ವರ ಆಗಿರೋದ್ರಿಂದ ನವಿಲನ್ನು ಸಹ ಇದೆ. ದೇವ್ರ ದರ್ಶನ ಎಲ್ಲ ಆರಾಮಾಗಾಯಿತು. ಮಂಗಳಾರತಿ ತಗೊಂಡು ನೋಡಿ ದೇವರು ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಪ್ರಸಾದ ತಗೊಂಡು ನೋಡಿ ತೀರ್ಥ ತಗೊಂಡು ಪ್ರಸಾದ ವಿನಿ ವಿನಿಯೋಗನೂ ಇತ್ತು. ಚಿತ್ರಾನ್ನ ಮತ್ತು ಪಂಚಾಮೃತ ಕೊಟ್ಟರು. ಹಾಗೆ ಪ್ರಸಾದ ಇಸ್ಕೊಂಡು ದರ್ಶನ ಮುಗಿಸ್ಕೊಂಡು ಈಗ ಮನೆಗೆ ಹೊರಟಿದ್ದೀವಿ. ಇದು ಇವತ್ತಿನ ಶನಿವಾರದ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.